ಯಾತಕ್ಕಾಗಿ ಹೋರಾಟ? ಗಾಯತ್ರಿ ಮಾತಾ ಕಿ. ಬ್ರಾಹ್ಮಣ ಸಮುದಾಯ
ನೀವು ಮುಂದೆ ಹೋದಾಗ ಚಿಕ್ಕ ಮುಚ್ಕೊಂಡು ನೀವೆಲ್ಲ ಮುಂದೆ ಹೋದಾಗ.
ಏನಿಲ್ಲ, ಮಾಮೂಲಿ. ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ನೀವು ತೆಗಿಬೇಕಾದ್ರೆ ಚಿಕ್ಕ ಮುಚ್ಕೊಂಡು ಹಿಂದೆ ನೋಡ್ಕೊಂಡಿರಲ್ಲ.
ಸಮುದಾಯದ ಹೋರಾಟಕ್ಕೆ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ಅಯ್ಯಯ್ಯೋ, ಅಯ್ಯಯ್ಯೋ. ಗಾಯತ್ರಿ ಮಾತಾ ಕಿ. ಶಂಕರ ಭಗವತ್ಪಾದರಿಗೆ, ಭಗವದ್ ರಾಮಾನುಜಾಚಾರ್ಯರಿಗೆ.
ಅನ್ಯಾಯ, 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಸಮುದಾಯಕ್ಕೆ ಅನ್ಯಾಯ ಮಾಡಿದ ಅಧಿಕಾರಿಗಳಿಗೆ, ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ ವಜಾ ಮಾಡಿ, ವಜಾ ಮಾಡಿ.
ಸಿದ್ದರಾಮಯ್ಯಂಗೆ, ಸಿದ್ದರಾಮಯ್ಯಂಗೆ, ತೊಲಗಲಿ, ತೊಲಗಲಿ, ಸಿದ್ದರಾಮಯ್ಯ ತೊಲಗಲಿ.
ವಿದ್ವಾನ್ ಕೃಷ್ಣಮೂರ್ತಿ ಅವ್ರಿಗೆ ಧಿಕ್ಕಾರ, ಧಿಕ್ಕಾರ.
ಬ್ರಾಹ್ಮಣ ವಿರೋಧಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬ್ರಾಹ್ಮಣ ವಿರೋಧಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಇವತ್ತು ಮೊನ್ನೆ ನಡೆದಂಥ ಸಿ ಇ ಟಿಲಿ ಏನು ಬ್ರಾಹ್ಮಣ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆಯೋಕ್ಕೆ ಹೋದಂಥ ವಿದ್ಯಾರ್ಥಿಗಳ ಜನಿವಾರವನ್ನು ಕಿತ್ತು ಬಿಸಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಅಧಿಕಾರಿಗಳನ್ನ ಬಂಧಿಸಬೇಕು ಅಂತೇಳಿ ನಾವಿವತ್ತು ಆಗ್ರಹ ಮಾಡಿ ಇವತ್ತು ಕೆ ಆರ್ ಪೊಲೀಸ್ ಸ್ಟೇಷನ್ನಿನ ಸಬ್ ಇನ್ಸ್ಪೆ ಇನ್ಸ್ಪೆಕ್ಟರ್ ಅವ್ರಿಗೆ ಕಂಪ್ಲೇಂಟನ್ನು ಲಾಡ್ಜ್ ಮಾಡೋಕ್ಕೆ ಬಂದಿದ್ದೀವಿ. ಈ ಹಿನ್ನೆಲೆಯಲ್ಲಿ ನಮ್ಮ ಜನಿವಾರ, ನಮ್ಮ ನಂಬಿಕೆ, ನಮ್ಮ ಧಾರ್ಮಿಕ ಶ್ರದ್ಧೆಗೆ ಅವಮಾನ ಮಾಡಿರುವಂಥ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಇವತ್ತು ನಾವಿಲ್ಲಿ ಪ್ರೊಟೆಸ್ಟನ್ನು ಮಾಡಿದ್ದೀವಿ.
ಸರ್, ಇದು ಇವತ್ತು ಏನು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ, ಅವ್ರಿಗೆ ಪುನಃ ರೀ ಎಕ್ಸಾಮ್ ಕೊಡೋ?
ಅಲ್ಲ, ವಿದ್ಯಾರ್ಥಿಗಳು ಮಾನಸಿಕವಾಗಿ ನೊಂದಿದ್ದಾರೆ. ಮನೇಲಿ ಉತ್ತರ ಹೇಳೋಕ್ಕಾಗಿಲ್ಲ, ಎಕ್ಸಾಮ್ ಬರೆಯೋಕ್ಕಾಗಿಲ್ಲ, ಎಕ್ಸಾಮಲ್ಲಿ ಕೂರೋಕ್ಕಾಗಿಲ್ಲ. ಆ ರೀತಿ ವಿದ್ಯಾರ್ಥಿಗಳಿಗೆ ಮರುಪರೀಕ್ಷೆ ಕೊಡಬೇಕು. ಮರುಪರೀಕ್ಷೆ ಕೊಡಲಿಲ್ಲ ಅಂದರೆ ಆ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕಾಲೇಜಿನಲ್ಲಿ ಸೀಟನ್ನು ಕೊಡಿ. ಆ ಸೀಟನ್ನು ನಾವು ಫ್ರೀ ಕೇಳ್ತಾ ಇಲ್ಲ, ನಾವೇ ಅದರ ಹಣವನ್ನು ಭರ್ತಿ ಮಾಡಿ ಅವ್ರ ಮನೆಯವ್ರು ಕಟ್ಕೊಡ್ತಾರೆ, ಸೀಟ್ ಕೊಡಿ. ಯಾಕೆಂದರೆ ಎಕ್ಸಾಮಿನೇಷನಿಗೆ ತೊಂದರೆ ಮಾಡಿದ್ದೀರಿ. ಆ ಹಿನ್ನೆಲೆಯಲ್ಲಿ ನಾವು ಆಗ್ರಹವನ್ನು ಮಾಡ್ತಾಯಿದ್ದೀವಿ.